ಏನ್ ಕೈ ಬಿದ್ದೀರಾ ಅಲ್ಲ, ಯಾಕೆ ಈ ತರ ಕುಸಿದು ಬಿದ್ರಿ?
ಡೈರೆಕ್ಟ್ ಕಾಲಿಗೆ ಬಿದ್ರೆ ಅವಮಾನ ಆಕೈತೆ ಅದಕ್ಕೆ.
ನೀವೇನ್ ತಪ್ಪು ಮಾಡಿದ್ರಂತ ಕಾಲಿಡ್ತೀರ?
ನಾನ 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 ನನ್ನ ಜೀವನದಾಗ ತಪ್ಪು ಮಾಡಿಲ್ಲ ನಾನು. ತಪ್ಪು ನನ್ನ ಜೀವನದಾಗ.
ಯಾಕೆ
ನಡಿಯ ನಡಿಯ ನಡಿ.
ಏನ್ರಿ ಇದು? ಏನ್ರಿ ರೀ? ಏನ್ ಅಳಿಯಮ್ಮ ಅವನ ನೃತ್ಯ ಇಷ್ಟು ಅಮೋಘವಾಗಿ ನಡೀತಾ ಇದೆ?
ಹೌದು, ಅವ ಯಾರು ಪರಿಚಯ ಇಲ್ರಿ?
ನಿಮ್ಮ ಅಳಿಯ ಅಲ್ವೇನ್ರಿ?
ಈಗ್ರಿ ಅವ್ರ ಅಕ್ಕನ ಕಟ್ಕೊಂಡ ಮೇಲೆ ಅದಕ್ಕಿಂತ ಮೊದ್ಲು ಓಣ್ಯಾಗ ಬರ್ತಿದ್ನಲ್ಲ ಆಗ ಆಡ್ಲೆ ಒಂದು.
ಏನದು ಇವ್ರ?
ಆ ತೋರ್ಸು. ಹೌದಾ?
ಯಾರು
ಬೆಳಗು ಮುಂಜಾನೆ 7:30 8 ಸುಮಾರು ಅವ್ರ ಅಕ್ಕ ಬಗಲಾಗ ಕೂಸು ಕಟ್ಕೊಂಡು ಗಟ್ರ ದಂಡಿಗೆ ನಿಂತು, ಅವ ಬಾರ್ಕೋಲ್ ತಗೊಂಡು
ಶೆಟ್ರೆ? ಇವ್ರು ಅವ್ರೇನ್ರಿ?
ಅವ್ರ ಇವ್ರಿ.
ಶೆಟ್ರೆ, ನಿಮಗೆ ಕೋಟಿ ಕೋಟಿ ನಮನಗಳು ಶೆಟ್ರೆ.
ಯಾಕೋ?
ಇಂಥ ಅದ್ಭುತ ಜಾನಪದ ಕಲಾವಿದರನ್ನ ನೀವು ಮದುವೆ ಮಾಡಿಕೊಂಡು ಅವರ ಕಲೆನ ಬೆಳೆಸ್ತಕ್ಕಂಥ ಪ್ರೋತ್ಸಾಹದ ಕೆಲಸ ಮಾಡ್ತಿದ್ರೆ ಸಾಮಾನ್ಯವಾದ ಮಾತು.
ಹಾ.
ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡೀರಿ ಚಪ್ಪಾಳೆ ಹೊಡೀರಿ. ನಿಮಗೆ ಸನ್ಮಾನ ಮಾಡ್ತೀವಿ ಈಗ.
ನಿಮ್ಮಂತ ಪ್ರೋತ್ಸಾಹಕರು ಬೇಕು ಸ್ವಾಮಿ ನಮ್ಗೆ.
ಸನ್ಮಾನ ಸನ್ಮಾನ ಎರಡು ಮಾತನ್ನ ಆಡ್ಬೇಕು.
ನಾವು ಮಾತಾಡ.
ನಾಳೆ ನೀವೇ ಹೇಳಿ,
ಹಾ, ಅವಂಗ ತುಂಬೆ ಬಂದತ್ರಿ ಅವಂದು.
ಏನಂತೆ ಆ ಹುಡುಗ ಮದ್ವೆನಾ?
ಹಾ,
ಅವ್ ಹುಡುಗಿ ನೋಡೋಣ ಬಿಡಿ ಮತ್ತೆ.
ಇವ ಪ್ರಭಾಸ್ ಅನುಷ್ಕಾ ಶೆಟ್ಟಿ ಅವ್ರನ್ನ ಮೆಚ್ಬಿಟ್ಟಾನ.
ಓ, ಹೀಗಾಗಿದ್ದೇನ್ರಿ?
ಜೋಡ್ ಹಾಕಿಬಿಡ್ರಿ, ಬಾಹುಬಲಿ ಹೊಂಟು ಬಿಡ್ತಾರ. ಬಾವು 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 ಬಾವು.
ನಾಗಮ್ಮ, ನಾಗಮ್ಮ ಬಾರಮ್ಮ ಇಲ್ಲಿ.
ನಗಮ್ಮ ನಿಂತೆಲ್ಲ ನಗಮ್ಮ.
ನಾನ್ಯಾಕ್ರಿ ಸುಮ್ ಸುಮ್ನೆ ನಗ್ಬೇಕು?
ಏ, ಮತ್ತೆ ಹೆಂಗ್ ನಗತಿ?
ರೀ, ಯಾಕ್ರಿ ನಾಗಮ್ಮ ಅಂತಿದ್ದೀರಾ ಆ ಹುಡುಗಿಗೆ?
ನೀವ ಕರೆದ್ರಲ್ಲ ನಗಮ್ಮ.
ನಾನು ಹೇಳಿದ್ದು ನಾಗಮ್ಮ.
ನಾ ಜಗಬೇಕು.
ನಾ ಜಗ್ತೀನಿ.
ಓ ಮಂಜುಲಿಕಾ,
ಏನಮ್ಮ, ಈ ಹುಡುಗನ್ ನೀನು ಇಷ್ಟಪಟ್ಟಿದ್ಯಾ?
ಯಾರನ್ನ?
ಈ ಹುಡುಗನ ಏನಾಗಿದೆ ಹುಡುಗನಿಗೆ?
ಇವ್ರನ್ನ? ಈ ಮುದುಕು ನಾನ್ ಮದ್ವೆ ಆಗ್ಬೇಕಾ?
ಯಾಕಮ್ಮ ಮುದ್ಕ ಅಂತ್ಯಾ? ಚೆನ್ನಾಗಿದ್ದಾನ.
ಒಂದು ಸುಳ್ಳಾದರೂ ನುಡಿ ಎಣ್ಣೆ ನಿನ್ನ ಪ್ರಿಯತಮ ನಾನೇ ಎಂದು ಆ ಸುಳ್ಳಲೇನ.
ಬಾರಮ್ಮ.
ಅಣ್ಣ ಬಂತ, ಅಣ್ಣ ಬಂತ. ಸರ ನಮಸ್ಕಾರ ರೀ, ನಿಮ್ಮಿಂದ ನಾನು ಪರಿವರ್ತನೆ ಆದೆ.
ಹೌದಾ?
ಮೈಯಾಗ ದೇವ್ ಬರ್ತಿರ್ತದ ಅವಾಗ ಅವಾಗ.
ಹಂಗ ಹೇಳಲಿ, ಪರಿವರ್ತನೆ ಆದೆ ಅಂದ್ಕೊಂಡು ನಾನು.
ನೀ ಬ್ಯಾರೆ ತಿಳ್ಕೊಂಡೆ.
ಯಪ್ಪು,
ಇವ್ರು ಯಾರು ಹೇಳ? ಡಾಕ್ಟರ್ ಅಲ್ಲ, ಸುನೀಲ್ ಡಾಕ್ಟರ್ ಸರ್ ಅಂತಂದು.
ನಿನ್ ಪರಿವರ್ತನೆ ಮಾಡಿದವರು. ಹಾ, ಡಾಕ್ಟರ್
ಓ, ನಿಮ್ರಂದ್ರೆ ಪರಿವರ್ತನೆ ಮಾಡಿ.
ಯಾಕೆ ನೀನ್ ಮುಟ್ಟಿದ್ರೆ ಆಯ್ ಬರಲ್ಲ.
ನಮಸ್ಕಾರ.
ಏ ನಿನ್ ಮೊಮ್ಮಗನ ಬದುಕ್ಸ್ಯಾರ ಇವ್ರು, ನಾನು ಬಿಡುದಿಲ್ಲ.
ಯಪ್ಪ,
ನಮಸ್ಕಾರ ಶೆಟ್ರಿಗೆ.
ನಾವ ಶೆಟ್ರ ಅಂತ ನಿಮ್ಗೆ ಹೆಂಗ್ ಗೊತ್ತಾತು?
ಇಡೀ ಊರ್ ಜನನೇ ಹೇಳ್ತಾ ಇದ್ರಲ್ರಿ.
ಏನಂತ ನಾವು ಶೆಟ್ರ ಅಂತ?
ಹೌದು, ಇಡೀ ಊರ್ ಜನರಿಗೆ ಗೊತ್ತಿದೆ ನೀವು ಶೆಟ್ರ್ ಅಂತ, ನನಗೆ ಗೊತ್ತಿಲ್ವಾ?
ಶೆಟ್ರ ಶೆಟ್ರ ಅಲ್ಲ.
ಬಹಳ ಬಹಳ ಒಳ್ಳೆ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ.
ಹಂಗೆ ಹೇಳ್ಬೇಡಪ್ಪ, ನಾನು ಕಾಲ್ಮಾರ್ಲಿ ಹೊಡೆದಂಗ ಆಗುತ್ತದು.
ಇಲ್ಲ, ಒಳ್ಳೆ ವ್ಯಕ್ತಿ ಅಂತ ಹೇಳಿದ್ದಾರೆ
ನನ್ನ ಪರಿಚಯ ಮಾಡಿಸ್.
ಇವ್ರು ಅದಾರಲ್ಲ ನಮ್ಮ ಮಿಸ್ಸಸ್.
ಇವರು.
ಹಾ,
ಸಂತೋಷ.
ಆಕಿ ನನ್ನ ಹೆಂಡತಿ ಆದ್ರೆ ನಿನಗೆ ಯಾಕೆ ಸಂತೋಷ?
ಅಲ್ಲ ರೀ,
ಅದನ್ನ ಸೀದಾ ಹೇಳ್ಬೇಕು ಇವ್ರು.
ಅಲ್ಲ ರೀ, ಪಾಪ ಪರಿಚಯ ಇರ್ಲಿಲ್ಲ ನನಗೆ, ಪರಿಚಯ ಮಾಡಿಸ್ಕೊಟ್ರಲ್ಲ, ಅದಕ್ಕಾಗಿ ಸಂತೋಷ.
ಹೊಟ್ಲೆ ಆದ್ರೂ ಸಂತೋಷವಾ?
ಹಾಗಲ್ಲ ರೀ, ಒಂದು ಜೀವದಿಂದ ಮತ್ತೊಂದು ಜೀವ ಈ ಭೂಮಿಗೆ ಬರುತ್ತಂದ್ರೆ ಯಾರಿಗೆ ತಾನೇ ಸಂತೋಷ ಆಗಲ್ಲ?
ಹೌದು. ಈಗ 3 ತಿಂಗಳು ನಾನು ನೋಡ್ಕೊಂಡಿನಿ, 6 ತಿಂಗಳು ನೀವು ಒಯ್ರಿ.
ಓಹೋ, ಟ್ರೀಟ್ಮೆಂಟ್ ಕೊಡಕ್ಕೆ ಯಾರು ಬೇಡ ಅಂತಾರೆ? ನಮ್ಮ ಆಸ್ಪತ್ರೆ ಕಳಿಸ್ಕೊಡಿ, ತಿಂಗಳಿಗೆ ಒಂದೊಂದು ಇಂಜೆಕ್ಷನ್ ಮಾಡಿ ಕಳಿಸ್ಕೊಡ್ತೀನಿ.
ತಿಂಗಳಿಗೆ ಒಂದ ಬ್ಯಾಡ.
ಅಸಹ್ಯ ಮಾಡ್ತೇನ?
ಯಾಕ್ರಿ
6 ತಿಂಗಳದ ಒಮ್ಮೆ ಹೇಳ್ತಿ ಬಿಡು.
ಬುದ್ಧಿ ಇದೆಯನ್ರಿ ನಿಮ್ಗೆ?
ಯಾಕ್ರಿ?
ಯಾಕ್ರಿ ಅಂತ ಕೇಳ್ತಿರಲ್ರಿ? 6 ತಿಂಗಳ ಇಂಜೆಕ್ಷನ್ ಒಮ್ಮೆಲೆ ಕೊಟ್ರೆ ಅವ್ರ ಪ್ರಕೃತಿ ಏನಾಗ್ಬೇಡ ಪಾಪ.
ಹೌದು.
ಹಾಗೆಲ್ಲ ಬರೋದಿಲ್ಲ, ವಾರಕ್ಕೆ ಒಂದೊಂದು ಇಂಜೆಕ್ಷನ್ ಕೊಡ್ತೇನೆ.
ನಮಗ
ನಿಮಗೆ ಟಾನಿಕ್ ರೆಡಿ ಇದೆ ರೀ?
ಹೌದಾ? ಅಂದ್ರೆ ನೀರು ಸೋಡಾ ನಾವ ತರ್ಬೇಕನ? ಟಾನಿಕ್ ರೆಡಿ ಐತೆ ಅಂದ್
ಯಾವ ನೀರು, ಯಾವ ಸೋಡಾ, ಯಾವ ಸ್ನ್ಯಾಕ್ಸ್, ಅದು ಯಾವುದು ಅಲ್ಲ ರೀ.
ನೀವು ಯಾವ ಟಾನಿಕ್? ಹಾಂ,
ನಮ್ಮ ಹತ್ರ ಸಿಗೋದು ಎನರ್ಜಿ ಟಾನಿಕ್.
ಮೊಣಕಾಲಿಗೆ ಎನರ್ಜಿ ಸಿಗ್ತತೆ.
ಬರ್ರಿ.
ಮನೆಯ ಸಂಘ.